davanagere ಯಲ್ಲಿ ಗುಂಡಿಗಳ ಕಂಟಕ ದಿನದಿಂದ ದಿನಕ್ಕೆ ಹೆಚ್ಚಾಗುತ್ತಿದೆ. ಅದರಂತೆ ಏನು APMC ಮಾರ್ಕೆಟಲ್ಲಿರುವಂತಹ ಫ್ಲೈಓವರಿಗೂ ಸಹ ಈಗ ಗುಂಡಿಯ ಕಂಟಕ ಶುರುವಾಗಿರುವಂಥದ್ದು ನೀವು ದೃಶ್ಯದಲ್ಲಿ ನೋಡ್ಬೋದು. ಏನು davanagere ಯಲ್ಲಿ ಇರುವಂತಹ APMC ಮಾರುಕಟ್ಟೆಯ ಫ್ಲೈಓವರ್ ಇದೀಗ ಗುಂಡಿಯಿಂದ ತುಂಬಿರುವಂಥದ್ದು. ಮುಂದಿನ ದಿನಗಳಲ್ಲಿ ಬಿರುಕು ಬಿಡುವಂತಹ ಸಾಧ್ಯತೆ ಸಹ ಇಲ್ಲಿ ನಿರ್ಮಾಣವಾಗಿರುವಂಥದ್ದು. ಅಂದರೆ ದಿನನಿತ್ಯ ಸಾವಿರಾರು ವೆಹಿಕಲ್ಗಳು, ಅಂದರೆ ದಾಸ್ತಾನು ತುಂಬಿದಂತಹ ಸಾವಿರಾರು ವೆಹಿಕಲ್ಗಳು ಓಡಾಡುವ ಜಾಗ ಇದಾಗಿದ್ದು ಇದೀಗ ಬಿರುಕು ಬಿಡುವ ಹಂತದಲ್ಲಿ ನಿರ್ಮಾಣವಾಗಿದೆ. ಅಂದರೆ ಸುಮಾರು 8 ವರ್ಷಗಳಿಂದ ರೈಲ್ವೆ ಇಲಾಖೆ ನಿರ್ಮಾಣ ಮಾಡಿದಂತಹ ಈ ಒಂದು ಬ್ರಿಡ್ಜ್ ಮಹಾನಗರ ಪಾಲಿಕೆಗೆ ಹಸ್ತಾಂತರವಾಗಿತ್ತು. ಅಂದರೆ ಸಾಕಷ್ಟು ಪ್ರಮಾಣದಲ್ಲಿ ಈ ರಸ್ತೆ ಹಾಳಾಗಿರುವಂಥದ್ದು ನೀವು ದೃಶ್ಯದಲ್ಲಿ ನೋಡ್ಬೋದು. ಪ್ರತಿನಿತ್ಯ ಓಡಾಟ ನಡೆಸುವಂತಹ ಸವಾರರು ಹೈರಾಣಾಗಿರುವಂಥದ್ದು. ಅಂದರೆ ಜೀವದ ಭಯವನ್ನು ಕೈಯಲ್ಲಿ ಹಿಡಿದು ಓಡಾಡುವಂಥ ಪರಿಸ್ಥಿತಿ ಇಲ್ಲಿ ನಿರ್ಮಾಣವಾಗಿದೆ. ಏನು ದೃಶ್ಯದಲ್ಲಿ ನೋಡ್ತಾ ಇದ್ದೀರಾ, ಇದು ಫ್ಲೈಓವರ್ನ ರಸ್ತೆಯಲ್ಲಿರುವಂತಹ ಮಧ್ಯಭಾಗ. ಇದು ಇದೀಗ ಸದ್ಯಕ್ಕೆ ಬಿರುಕು ಬಿಡುವಂತಹದಲ್ಲಿ ನಿರ್ಮಾಣವಾಗಿರುವಂಥದ್ದು. ಅಂದರೆ ಮಹಾನಗರ ಪಾಲಿಕೆಯ ಒಂದು ಆಡಳಿತದಲ್ಲಿ ಈ ಒಂದು ಬ್ರಿಡ್ಜ್ ಅನ್ನು ಹಸ್ತಾಂತರ ಮಾಡಿತ್ತು. ಅಂದರೆ ರೈಲ್ವೆ ಇಲಾಖೆ ನಿರ್ಮಾಣ ಮಾಡಿ ಮಹಾನಗರ ಪಾಲಿಕೆಗೆ ಹಸ್ತಾಂತರ ಮಾಡಿತ್ತು. ಅಂದಿನಿಂದ ಇಲ್ಲಿವರೆಗೂ ಸಹ ಈ ರಸ್ತೆಯಲ್ಲಿ ಸಾಕಷ್ಟು ವಾಹನಗಳು, ಅಂದರೆ APMCಗೆ ಬರುವಂತಹ ದಾಸ್ತಾನುಗಳು, ಮೆಕ್ಕೆಜೋಳ ಆಗಲಿ, ಭತ್ತ ಆಗಲಿ, ಅಥವಾ ರೈತರು ಬೆಳೆದಂತಹ ಕಾಳು ಕಡಿಗಳು APMC ಮಾರುಕಟ್ಟೆಗೆ ಇದೇ ರಸ್ತೆಯ ಮಾರ್ಗದಲ್ಲೇ ಬರಬೇಕು. ಜೊತೆಗೆ ಈ ಒಂದು ರಸ್ತೆ davanagere ಯಿಂದ ಜಗಳೂರು ಭಾಗಕ್ಕೆ, ಅಂದರೆ ಜಗಳೂರು ಕಡೆಗೆ ಹೋಗುವಂಥ ಮೇನ್ ಫ್ಲೈಓವರ್ ಆಗಿದ್ದೆ. ಆದರೆ ಇದೀಗ ಈ ಒಂದು ರಸ್ತೆ ಬಿರುಕು ಬಿಡುವಂತಹ ಹಂತದಲ್ಲಿ ನಿರ್ಮಾಣವಾಗಿದೆ. ಅಂದರೆ davanagere ಯಲ್ಲಿ ಸಾಕಷ್ಟು ಗುಂಡಿಗಳಿದ್ದು ಇದೀಗ ಪಾಲಿಕೆಯವರು ಅಥವಾ ಅಧಿಕಾರಿಗಳು ಮುಚ್ಚಲು ಮುಂದಾಗಿದೆ. ಆ ಕಡೆ ಏನು ಬಿರುಕು ಬಿಡುವಂತಹ ಹಂತದಲ್ಲೂ ಸಹ ಈಗ ಫ್ಲೈಓವರ್ ಇರುವಂಥದ್ದು. ಇದಕ್ಕೆ ಸಂಬಂಧಿಸಿದಂಥ ಅಧಿಕಾರಿಗಳು ಏನು ಮುಂದಿನ ದಿನಗಳಲ್ಲಿ ಸಂಪೂರ್ಣವಾಗಿ ಬಿರುಕು ಬಿಡುವ ಮುನ್ನವೇ, ಅಂದರೆ ಈ ಬ್ರಿಡ್ಜ್ ಹಾಳಾಗುವ ಮುನ್ನವೇ ಸಂಬಂಧಪಟ್ಟ ಅಧಿಕಾರಿಗಳು ಇದಕ್ಕೆ ಇತ್ತ ಗಮನ ಹರಿಸಿ ಸರಿಪಡಿಸಬೇಕೆಂಬುದು ನಮ್ಮ ವಾಹಿನಿಯ ಆಶಯವಾಗಿರುವಂಥದ್ದು. ಕ್ಯಾಮ್ರಾ ಪರ್ಸನ್ ರಾಕೇಶ್ ಜೊತೆ ಅಣ್ಣೇಶ್, one Kannada news, Davanagere.